ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಕೆಲವೊಂದು ಟಿಪ್ಸನ್ನು ನೋಡೋಣ. ನೀವಿನ್ನೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಟಿಪ್ ನಂಬರ್ ಒನ್, ನಾನ್ ವೆಜ್ಜನ್ನು ಸಿಂಕಲ್ಲಿ ತೊಳೆದಾಗ ಸಿಂಕಲ್ಲಿ ತುಂಬಾ ಹೇಳೋಕ್ಕೆ ಆಗಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅದರಲ್ಲೂ ಫಿಶನ್ನು ಏನಾದರೂ ನಾವು ಸಿಂಕಲ್ಲಿ ತೊಳೆದ್ರಂತೂ ಆ ಫಿಶ್ ತೊಳೆದಂಥ ನೀರು ಸಿಂಕಲ್ಲೆಲ್ಲ ಹಂಗೆ ಉಳ್ಕೊಂಡು ತುಂಬಾ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟೇ ನೀವು ಸೋಪ್ ಹಾಕಿ ಸಬೀನ ಹಾಕಿ ಉಜ್ಜಿದ್ರೂ ಕೂಡ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗೋದೇ ಇಲ್ಲ. ಸಿಂಕ್ ಒಳಗಡೆ ನಾನ್ ವೆಜ್ ತೊಳೆದ ತೊಳೆದಾಗ ಈ ಒಂದು ಸರಳ ಟಿಪ್ಸನ್ನು ನೀವು ಫಾಲೋ ಮಾಡಿ, ಖಂಡಿತವಾಗಿಯೂ ಕೂಡ ಯಾವುದೇ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಸಿಂಕಿಂದ ಬರೋದಿಲ್ಲ, ಪೂರ್ತಿಯಾಗಿ ಕೆಟ್ಟ ಸ್ಮೆಲ್ ಅನ್ನೋದು ಹೋಗ್ಬಿಡುತ್ತೆ. ಈ ಸರಳವಾದ ಟಿಪ್ಸನ್ನು ಫಾಲೋ ಮಾಡಿ. ಮೊದಲಿಗೆ ಒಂದು ಬಟಲಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಆ ನೀರಿಗೆ ಎರಡು ಕರ್ಪೂರವನ್ನು ಪುಡಿ ಮಾಡಿ ಹಾಕಿ, ಎರಡು ಇಲ್ಲಾಂದರೆ ಮೂರು ಕರ್ಪೂರವನ್ನಾದರೂ ಹಾಕಿ, ನಂತರ ಅದಕ್ಕೆ ಕಂಫರ್ಟ್ ಬರುತ್ತೆ ನೋಡಿ, ಬಟ್ಟೆ ಒಗೆಯೋದಕ್ಕೆ, ಬಟ್ಟೆನ ಜಾಲಿಸ್ಬೇಕಾದ್ರೂ ಉಪಯೋಗ ಮಾಡ್ತೀವಲ್ಲ ಸ್ಮೆಲ್ಲಿಗೆ ಅಂತ, ಆ ಕಂಫರ್ಟನ್ನು ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ಸು ಕಂಫರ್ಟನ್ನು ನೀರಿನಲ್ಲಿ ಹಾಕಿ ಇಷ್ಟನ್ನು ಕೂಡ ಕಲಸಿ ನಂತರ ಆ ನೀರನ್ನು ಸಿಂಕಲ್ಲಿ ಎಲ್ಲ ಕಡೆ ಸ್ಪ್ರೇ ಮಾಡಿಬಿಟ್ಟು ಒಂದು ಸ್ಕ್ರಬ್ಬರ್ ಸಹಾಯದಿಂದ ಸಿಂಕನ್ನೆಲ್ಲ ಚೆನ್ನಾಗಿ ಉಜ್ಜಿ ಈ ರೀತಿ ಮಾಡೋದ್ರಿಂದ ಸಿಂಕಿಂದ ಬರುವಂಥ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗುತ್ತೆ. ನೀವು ಫಿಶ್ಶು ಇಲ್ಲ ನಾನ್ ವೆಜ್ಜು ಏನಾದರೂ ಮನೆಯಲ್ಲಿ ಮಾಡಿದಾಗ ಸಿಂಕಲ್ಲಿ ಅವುಗಳನ್ನು ತೊಳೆದಾಗ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಈ ರೀತಿಯಾಗಿ ಸಿಂಕನ್ನು ಕ್ಲೀನ್ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗುತ್ತೆ. ಒಂಥರ ಪರಿಮಳಯುಕ್ತವಾಗಿರುತ್ತೆ. ನಾವು ಕಂಫರ್ಟ್ ಮತ್ತು ಕರ್ ಕರ್ಪೂರವನ್ನು ಹಾಕಿರ್ತೀವಲ್ಲ, ಎರಡೂ ಕೂಡ ಸುಗಂಧಭರಿತವಾಗಿರುತ್ತೆ. ಹಾಗಾಗಿ ಸಿಂಕಿಂದ ಯಾವುದೇ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ, ಒಂಥರ ಪರಿಮಳಯುಕ್ತವಾಗಿರುತ್ತೆ. ಈ ಒಂದು ಸರಳ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ. ಟಿಪ್ ನಂಬರ್ ಟು, ನಾವು ಏಲಕ್ಕಿಯನ್ನು ಅಡುಗೆಗೆ ಬಳಸಬೇಕಾದ್ರೆ ಏಲಕ್ಕಿಯ ಸಿಪ್ಪೆಯನ್ನು ತೆಗಿತೀವಿ, ಅದರೊಳಗಡೆ ಇರುವಂಥ ಕಾಳುಗಳನ್ನು ಉಪಯೋಗ ಮಾಡಿ ಸಿಪ್ಪೆಯನ್ನು ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ಏಲಕ್ಕಿ ಸಿಪ್ಪೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕೋದಕ್ಕೆ ಹೋಗಬೇಡಿ. ಆ ಏಲ ಸುಲಿದಂಥ ಏಲಕ್ಕಿ ಸಿಪ್ಪೆಯನ್ನು ನೀವು ನಿಮ್ಮ ಮನೆಯಲ್ಲಿ ಇರುವಂಥ tea ಪೌಡರ್ ಬಾಕ್ಸ್ ಒಳಗಡೆ ಹಾಕಿಡಿ. tea ಪೌಡರ್ ಜೊತೆಗೆ ಏಲಕ್ಕಿ ಸಿಪ್ಪೆಯನ್ನು ಹಾಕೋದ್ರಿಂದ tea ಮಾಡಿದಾಗ tea ಕೂಡ ತುಂಬಾ ಸುಗಂಧ ಭರಿತವಾಗಿರುತ್ತೆ, ಒಳ್ಳೆಯ ಫ್ಲೇವರ್ ಇರುತ್ತೆ, ಜೊತೆಗೆ tea ಕೂಡ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ tea ಪೌಡರ್ ಕೂಡ ಫ್ರೆಶ್ ಆಗಿ ಇರುತ್ತೆ. ಟಿಪ್ ನಂಬರ್ ತ್ರೀ, ಸಾಮಾನ್ಯವಾಗಿ ನಾವು ಟೀಯನ್ನು ಮಾಡಬೇಕಾದ್ರೆ tea ಮಾಡುವಂಥ ಪಾತ್ರೆಗೆ ನೀರನ್ನು ಹಾಕಿ ನಂತರ tea ಪೌಡರನ್ನು ಹಾಕಿ ನಂತರ ನಾವು ಗ್ಯಾಸ್ ಸ್ಟವ್ ಮೇಲೆ ಅದನ್ನು ಕಾಯಿಸೋದಕ್ಕೆ ಇಡ್ತೀವಿ. ಇನ್ನು ಮುಂದೆ ಈ ರೀತಿಯಾಗಿ ಟೀಯನ್ನು ಮಾಡೋದಕ್ಕೆ ಹೋಗಬೇಡಿ. ಮೊದಲಿಗೆ tea ಪಾತ್ರೆಯಲ್ಲಿ ನೀರನ್ನು ಹಾಕಿ ಗ್ಯಾಸ್ ಆನ್ ಮಾಡಿ, ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಮೇಲೆ tea ಪಾತ್ರೆಯನ್ನು ಇಡಿ. ಆ ನೀರು ಒಂದು ಸ್ವಲ್ಪ ಕುದಿ ಬಂದ ನಂತರ ನೀವು ಅದಕ್ಕೆ tea ಪೌಡರನ್ನು ಹಾಕಿ ನಂತರ ಅದು ಚೆನ್ನಾಗಿ ಕುದಿಬೇಕು. ಆ ರೀ ಕುದ್ದ ನಂತರ ನೀವು ಅದಕ್ಕೆ ಹಾಲನ್ನು ಹಾಕೋದ್ರಿಂದ tea ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ನೀರು ಮತ್ತು tea ಪೌಡರ್ ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಗ್ಯಾಸ್ ಸ್ಟವ್ ಮೇಲೆ ಇನ್ನು ಮುಂದೆ ಇಡೋದಕ್ಕೆ ಹೋಗಬೇಡಿ. ನೀರು ಸ್ವಲ್ಪ ಕುದಿ ಬಂದ ನಂತರ ಅದಕ್ಕೆ tea ಪೌಡರನ್ನು ಹಾಕಿ, ಆಗ ಚೆನ್ನಾಗಿ tea ಪೌಡರ್ ಫ್ಲೇವರ್ ಏನಿರುತ್ತೆ ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆಗ tea ಕೂಡ ತುಂಬಾ ರುಚಿಯಾಗಿರುತ್ತೆ. ಮತ್ತು ತುಂಬಾ ಲೋ ಫ್ಲೇಮಲ್ಲಿ ಟೀಯನ್ನು ಕಾಯಿಸಿದಾಗ tea ರುಚಿ ಕೂಡ ಹೆಚ್ಚಾಗುತ್ತೆ. ಹಾಗೆಯೇ ಏಲಕ್ಕಿ ಸಿಪ್ಪೆಯನ್ನು ಹಾಕಿದ್ದಂಥ tea ಪೌಡರನ್ನು ಹಾಕಿದಾಗ tea ಫ್ಲೇವರು ಚೆನ್ನಾಗಿರುತ್ತೆ, ಹಾಗೆಯೇ ರುಚಿನೂ ಕೂಡ ಚೆನ್ನಾಗಿರುತ್ತೆ. ಒಂದ್ಸಲಿ ಈ ರೀತಿಯಾಗಿ tea ಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಟಿಪ್ ನಂಬರ್ ಫೋರ್, ಅಡುಗೆ ಮನೆಯಲ್ಲಿ ಜಿರಳೆಗಳು ಸಾಮಾನ್ಯವಾಗಿ ಬಿಟ್ಟಿರ್ತವೆ. ಕೆಲವೊಬ್ಬರು ಮನೆಯಲ್ಲಂತೂ ಹೋಗೋದೇ ಇಲ್ಲ ಜಿರಳೆಗಳು, ಏನೇನೆಲ್ಲ ಮಾಡಿರ್ತಾರೆ, ಆದರೂ ಕೂಡ ಜಿರಳೆಗಳ ಕಾಟ ತಪ್ಪಿರೋದಿಲ್ಲ. ಕಬೋರ್ಡ್ಗಳಲ್ಲಿ ಬಾಕ್ಸಸನ್ನು ಇಟ್ಟಿರ್ತೀವಿ, ಅಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ಏನಾದರೂ ಜಿರಳೆಗಳು ಇತ್ತು ಅಂದರೆ ಖಂಡಿತವಾಗಿಯೂ ಕೂಡ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ, ಅಡುಗೆ ಮಾಡೋದಕ್ಕೂ ಕೂಡ ಹಿಂಸೆ ಆಗ್ತಾ ಇರುತ್ತೆ. ಎಷ್ಟೆಷ್ಟೋ ಖರ್ಚು ಮಾಡಿ ನೀವು ಜಿರಳೆಗಳನ್ನು ಓಡಿಸೋದಕ್ಕೆ ಟ್ರೈ ಮಾಡಿದರೂ ಕೂಡ ಆಗ್ತಾ ಇಲ್ಲ ಅಂದರೆ ಈ ಒಂದು ಸರಳವಾದ ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ, ತುಂಬಾ ಕಡಿಮೆ ಖರ್ಚಿನಲ್ಲಿ ಆಗುವಂಥದ್ದು. ನೋಡಿ, ಇದು ನೆಶೆ ಉಂಡೆ ಅಂತ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ತುಂಬಾ ಕಡಿಮೆ ದುಡ್ಡಿನಲ್ಲೇ ಸಿಗುತ್ತೆ. ಒಂದು ಐವತ್ತು ರೂಪಾಯಿಗೆಲ್ಲ ನೆಶೆ ಉಂಡೆ ಅಂತ ಸಿಗುತ್ತೆ. ಐವತ್ತು ರೂಪಾಯಿ ಕೊಟ್ಟರೆ ಹತ್ತು ನೆಶೆ ಉಂಡೆ ಕೊಡ್ತಾರೆ. ಈ ನೆಶೆ ಉಂಡೆಗಳನ್ನು ತಂದು ನೀವು ನಿಮ್ಮ ಅಡುಗೆ ಮನೆಯ ಎಲ್ಲ ಕಬೋರ್ಡ್ಗಳಲ್ಲಿ ಎಲ್ಲೆಲ್ಲಿ ಬಾಕ್ಸಸನ್ನು ಇಟ್ಟಿರ್ತೀರೋ, ಎಲ್ಲಿ ಹೆಚ್ಚಾಗಿ ಜಿರಳೆಗಳು ಬರ್ತಾ ಇರುತ್ತೆ ನೋಡಿ, ಆ ಜಾಗದಲ್ಲಿ ಆ ಬಾಕ್ಸಸ್ಗಳ ಮಧ್ಯೆ ಈ ಒಂದೊಂದು ನೆಶೆ ಉಂಡೆನ ಇಡಿ. ಹಾಗೆಯೇ ಸ್ಪೂನ್ಸ್ ಎಲ್ಲ ಇಟ್ಟಿರ್ತೀರ ನೋಡಿ, ಅಂತಹ ಜಾಗದಲ್ಲೂ ಕೂಡ ಜಿರಳೆಗಳು ಹೆಚ್ಚಾಗಿರ್ತವೆ. ಅಲ್ಲೂ ಕೂಡ ನೀವು ಒಂದೊಂದು ನೆಶೆ ಉಂಡೆನ ಒಂದೊಂದು ಕಾರ್ನರಲ್ಲಿ ಇಟ್ಬಿಡಿ. ಜೊತೆಗೆ ನೀವು ಈ ನೆಶೆ ಉಂಡೆಯನ್ನು ನೀವು ಸಿಂಕ್ ಇರುತ್ತಲ್ಲ, ಸಿಂಕ್ ಕೆಳಗಡೆ ಕಬೋರ್ಡ್ ಇರುತ್ತಲ್ಲ, ಆ ಜಾಗದ ಆ ಸಿಂಕಿಂದನೂ ಕೂಡ, ಸಿಂಕ್ ಪೈಪಿಂದನೂ ಕೂಡ ಜಿರಳೆಗಳು ಬರ್ತಾ ಇದ್ದರೆ ಅಲ್ಲೂ ಕೂಡ ನೀವು ನೆಶೆ ಉಂಡೆನ ಇಡ್ಬೋದು. ಹಾಗೆಯೇ ಆ ಬೀರುವಿನಲ್ಲೂ ಕೂಡ ಬಟ್ಟೆಯನ್ನೆಲ್ಲ ಕಚ್ಚಾಕ್ಬಿಟ್ಟಿರುತ್ತೆ ಒಂದೊಂದ್ಸಲಿ, ಆ ಬೀರುವಿನಲ್ಲೂ ಕೂಡ ಈ ನೆಶೆ ಉಂಡೆನ ಇಡೋದ್ರಿಂದ ಬೀರುವಿನ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ಬ್ಯಾಡ್ ಸ್ಮೆಲ್ ಇರೋದಿಲ್ಲ, ಗಾಳಿ ಆಡ್ತಾ ಇರೋದಿಲ್ವಲ್ಲ, ಹಾಗಾಗಿ ಬ್ಯಾಡ್ ಸ್ಮೆಲ್ ಬಂದಿರುತ್ತೆ. ಹಾಗಾಗಿ ಬೀರಲ್ಲಿ ನೀವು ಈ ನೆಶೆ ಉಂಡೆನ ಇಡೋದ್ರಿಂದ ಗುಡ್ ಸ್ಮೆಲ್ ಇರುತ್ತೆ. ಹಾಗೆಯೇ ಯಾವುದೇ ಒಂದು ಜಿರಳೆಗಳು ಕೂಡ ಬೀರೊಳಗಡೆ, ಕಬೋರ್ಡ್ ಒಳಗಡೆ ಹೋಗೋದಿಲ್ಲ. ಈ ಒಂದು ಟ್ರಿಕ್ಸನ್ನು ನೀವು ಜಿರಳೆಗಳು ಹೆಚ್ಚಾಗಿದ್ದರೆ ಖಂಡಿತವಾಗಿಯೂ ಮಾಡಿ ನೋಡಿ. ತುಂಬಾ ಕಡಿಮೆ ಖರ್ಚಿನಲ್ಲಿ ಮಾಡುವಂಥದ್ದು. ನೀವೇನೇನೋ ಸ್ಪ್ರೇ ಎಲ್ಲ ತಂದು ಏನೇನೋ ಎಲ್ಲ ಇಟ್ಟಿದ್ರೂ ಕೂಡ ಜಿರಳೆಗಳು ಹೋಗಿಲ್ಲ ಅಂದರೆ ಈ ಸರಳವಾದ ಕಡಿಮೆ ದುಡ್ಡಿನಲ್ಲಿ ಮಾಡುವಂಥ ಈ ಒಂದು ಟ್ರಿಕ್ಸನ್ನು ಮಾಡಿ ನೋಡಿ. ಜೊತೆಗೆ ಜಿರಳೆಗಳೇ ಅಂತಲೇ ಅಲ್ಲ, ಜಿರಳೆಗಳ ಜೊತೆಗೆ ಪಲ್ಲಿಗಳು ಸಹ ಆ ಜಾಗದಲ್ಲಿ ಬರೋದಿಲ್ಲ. ಖಂಡಿತವಾಗಿಯೂ ಸೂಪರಾಗಿ ವರ್ಕ್ ಆಗುತ್ತೆ. ನೀವು ಒಂದು ಸಲ ಈ ನೆಶೆ ಉಂಡೆನ ಒಂದು ಐವತ್ತು ರೂಪಾಯಿ ಇಲ್ಲ ನೂರು ರೂಪಾಯಿ ಕೊಟ್ಟು ತಗೊಂಬನ್ನಿ. ಮನೆಯ ಯಾವ್ಯಾವ ಜಾಗದಲ್ಲಿ ಜಿರಳೆಗಳು ಬರುತ್ತೆ ನೋಡಿ, ಪಲ್ಲಿಗಳು ಬರುತ್ತೆ ನೋಡಿ, ಆ ಜಾಗದಲ್ಲಿ ಇಡಿ. ಆ ಸ್ಮೆಲ್ಲಿಗೆ ಜಿರಳೆಗಳು ಕೂಡ ಸತ್ತು ಹೋಗ್ಬಿಟ್ಟಿರುತ್ತೆ, ಮತ್ತು ಆ ಕಡೆ ಬರೋದೇ ಇಲ್ಲ, ಇನ್ನೊಮ್ಮೆ ತಲೆ ಹಾಕಿ ಕೂಡ ನೋಡೋದಿಲ್ಲ. ಈ ಒಂದು ಟಿಪ್ಸನ್ನು ನೀವು ಖಂಡಿತವಾಗಿಯೂ ಕೂಡ ಫಾಲೋ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಫೈವ್, ನಾವು ಈ ಲಟ್ಟಣಿಗೆಯನ್ನು ಚಪಾತಿ ಲಟ್ಟಿಸೋದಕ್ಕೆ, ಚಪಾತಿ ಮಾಡೋದಕ್ಕೆ ಉಪಯೋಗ ಮಾಡ್ತೀವಿ. ಚಪಾತಿ ಮಾಡೋದಕ್ಕೆ ಅಂತಲೇ ಅಲ್ಲ, ಇನ್ನು ಮುಂದೆ ಈ ಒಂದು ಕೆಲಸಕ್ಕೂ ಕೂಡ ಈ ಲಟ್ಟಣಿಗೆಯನ್ನು ಉಪಯೋಗ ಮಾಡ್ಬೋದು. ಈ ಲಟ್ಟಣಿಗೆಯಿಂದ ಹಲವಾರು ಪ್ರಯೋಜನಗಳು ಕೂಡ ಇವೆ. ಈ ಲಟ್ಟಣಿಗೆಯನ್ನು ನಾವು ಈ ರೀತಿಯಾಗಿ ಉಪಯೋಗ ಮಾಡಿಕೊಂಡ್ರೆ ಯಾವುದೇ ಒಂದು ಖರ್ಚಿಲ್ಲದೆ ನಮ್ಮ ಕಾಲು ನೋವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಕೆಲವೊಬ್ಬರಿಗೆ ಸಾಮಾನ್ಯವಾಗಿ ಕಾಲು ನೋವು ಇರುತ್ತೆ, ಮಂಡಿಯಿಂದ ಕೆಳಗಡೆ ನರ್ವ್ ಸಿಸ್ಟಮ್ ಏನಿರುತ್ತೆ ನೋಡಿ, ಅಲ್ಲಿ ಅವರಿಗೆ ನೋವು ಬರ್ತಾ ಇರುತ್ತೆ, ಅಂದರೆ ಕಾಲಿನ ಸೆಳೆತ ಆಗ್ತಾ ಇರುತ್ತೆ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿರೋದಿಲ್ಲ, ತುಂಬಾ ಜಾಸ್ತಿ ಹೊತ್ತು ನಿಂತ್ಕೊಂಡಿಲ್ಲ, ತುಂಬಾ ಜಾಸ್ತಿ ಹೊತ್ತು ಕಾಲನ್ನು ಮಡ್ಚ್ಕೊಂಡು ಕುತ್ಕೊಳ್ಳೋದ್ರಿಂದ ಕುತ್ಕೊಳ್ಳೋದ್ರಿಂದ, ತುಂಬ ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದನೂ ಕೂಡ ಕಾಲಲ್ಲಿ ನೋವು ಬರ್ತಾ ಇರುತ್ತೆ. ಆಗ ನೀವು ಈ ಲಟ್ಟಣಿಗೆ ಸಹಾಯದಿಂದ ಈ ರೀತಿಯಾಗಿ ಆ ಕಾಲಿಗೆ ಮಸಾಜನ್ನು ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ಇದು ಚಿಕ್ಕ ಮಕ್ಕಳೇ ಮಾಡಬೇಕು ಅಂತ ಏನಿಲ್ಲ, ದೊಡ್ಡವ್ರಿಗೂ ಕೂಡ ಈ ಲಟ್ಟಣಿಗೆ ಸಹಾಯದಿಂದ ಅವರ ಕಾಲುಗಳಿಗೆ ಈ ರೀತಿಯಾಗಿ ಮಸಾಜ್ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿ ಕಾಲು ನೋವು ಕಡಿಮೆ ಆಗುತ್ತೆ. ದೊಡ್ಡವರು ಚಿಕ್ಕವರು ಅಂತಲೇ ಎಲ್ಲರೂ ಕೂಡ ಮಾಡ್ಬೋದು. ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ಜಾಸ್ತಿ ಆಟ ಆಡಿದಾಗ ಜಂಪ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಕೂಡ ನೆಗಿತಾ ಇರ್ತಾರೆ, ಒಂದು ಕಡೆ ಕುತ್ಕೊಳ್ಳೋದೇ ಇಲ್ಲ. ಆಗ ಅವರಿಗೆ ಕಾಲು ನೋವು ಕಾಲು ನೋವು ಅಂತ ತುಂಬ ಜನ ಮಕ್ಕಳು ಹೇಳ್ತಾ ಇರ್ತಾರೆ ನನ್ನ ರಾತ್ರಿ ಸಮಯದಲ್ಲಿ ಮಲಗಬೇಕಾದ್ರೆ. ಆಗ ನೀವು ಈ ಲಟ್ಟಣಿಗೆನ ತಗೊ ತಗೊಂಡು ಅವರ ಕಾಲುಗಳ ಮೇಲೆ ಈ ರೀತಿಯಾಗಿ ಮೇಲೆ ಕೆಳಗಡೆ ಈ ರೀತಿಯಾಗಿ ಮಸಾಜ್ ಮಾಡೋದ್ರಿಂದ ಅವರ ಕಾಲು ನೋವು ಕೂಡ ಕಡಿಮೆ ಆಗುತ್ತೆ. ರಕ್ತ ಪರಿಚಲನೆ ತುಂಬಾ ಸರಾಗವಾಗಿ ಚೆನ್ನಾಗಿ ಆಗುತ್ತೆ. ಇನ್ನು ಮುಂದೆ ಕಾಲಿನಲ್ಲಿ ಸೆಳೆತ ಬಂದಾಗ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಈ ಲಟ್ಟಣಿಗೆ ಸಹಾಯದಿಂದ ಕಾಲುಗಳಿಗೆ ಮಸಾಜ್ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಕಾಲು ನೋವು ಕಡಿಮೆ ಆಗುತ್ತೆ. ತುಂಬಾ ಚೆನ್ನಾಗಿ ಈ ಟಿಪ್ಸು ವರ್ಕ್ ಆಗುತ್ತೆ. ನಿಮಗೇನಾದರೂ ಈ ಟಿಪ್ಸು ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.